Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ಸೊ ರಜಾ ಇತ್ತು ಅಂತ ಹಾಸನಿಗೆ ಹೋಗಿದ್ವಿ. ಕಸಿನ್ಸ್ನೆಲ್ಲ ಮಾತಾಡಿಸ್ಕೊಂಡು ಅದ್ರ ನೆಕ್ಸ್ಟ್ ಡೇ ಬೆಳಗ್ಗೆ ಆಂಟಿ ಮನೇಲಿ ಬ್ರೇಕ್ಫಾಸ್ಟ್ಗೆ ಪೂರಿ ಚೆನ್ನ ಮಸಾಲ ಮಾಡಿದರು.
ಸೊ ಆಂಟಿ ಮನೇಲಿ ಬಂದಿದ್ದೀವಿ ನಾವು ನೆಂಟರು ಅಂತ ಅಂದ್ಬಿಟ್ಟು ಒಬ್ಬಟ್ಟು. ಸೊ ಆಂಟಿ ಮನೇಲಿ ಸ್ಪೆಷಲ್ ಒಬ್ಬಟ್ಟು. ಸೊ ನಾನು ಉಂಡೆ ಕೊಡ್ತಾ ಇದ್ದೀನಿ, ನಮ್ಮ ಆಂಟಿ ಮಗಳು ತಟ್ತಾ ಇದ್ದಾಳೆಲ್ಲ. ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ಬೆಳಗ್ಗೆ ಪೂರಿ ಚೆನ್ನ ಎಲ್ಲ ಆಯಿತು, ಈಗ ಒಬ್ಬಟ್ಟು ಊಟಕ್ಕೆ. ಮಾವಿನಕಾಯಿ ಚಿತ್ರಾನ್ನ ಎಲ್ಲ ರೆಡಿಯಾಗಿದೆ, ಇನ್ನು ಊಟ ಮಾಡೋದಷ್ಟೆ. ಎಲ್ಲಿಡ್ಲಿ ಪ್ರಿಯಾ?
ಹ್ಞೂ ಇರೊಳಗೆ.
ಹಿಂಗೆ ತಾನೆ? ಆ್ಯಕ್ಚುಲಿ ನಮ್ಮ ಅತ್ತೆ ಮನೇಲಿ ಕರ್ಗಡುಬು ಮಾಡ್ತಾರೆ. ಸೊ ಅದು ಮಾಡಿ ಮಾಡಿ ಅಭ್ಯಾಸ. ಇಲ್ಲಿ ತಟ್ಟೊಬ್ಬಟ್ಟು ಮಾಡ್ತಾರೆ. ಸೊ ಅದಕ್ಕೆ ಉಂಡೆ ಹಾಕ್ಕೊಡ್ತಾ ಇದ್ದೀನಿ, ಅದಕ್ಕೆ ಕೇಳ್ತಾ ಇದ್ದೀನಿ ಕರೆಕ್ಟಾಗಿದೆಯಾ, ಹಿಂಗೆ ತಾನೇ ಮಾಡೋದು ಅಂತ ಅಂದ್ಬಿಟ್ಟು. ಹ್ಮ್. ಆ ಏನಮ್ಮ ನೋಡಕ್ಕೆ ಕರೆಕ್ಟ್ ಆತಾನೆ? ಇಷ್ಟೇ ಸಾಕಾ?
ಹ್ಞೂ ಹ್ಞೂ ಸಾಕು.
ನೋಡಿ, ಜಾಸ್ತಿ ಆಗ್ಲಿಲ್ವಾ ಕಣಕ?
ಮೈದಾ ಇದೆಯಲ್ಲ ಅದಾ?
ಏನಮ್ಮ?
ಯಾರ ಮನೇಲಾದರೂ ನೆಂಟರು ಇಲ್ಲ ಕಸಿನ್ಸು ಬಂದರೆ ಮನೇಲಂತೂ ಫುಲ್ ಭರ್ಜರಿ ಭೋಜನ, ಫುಲ್ ಪ್ರಿಪ್ರೇಷನ್ಸ್ ಬೆಳಗಿಂದನೇ ಸ್ಟಾರ್ಟ್ ಆಗಿರುತ್ತೆ. ಆ ಥರ ಮಾಡೋಣ, ಈ ಸ್ವೀಟ್ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಆಂಟಿ ಮನೇಲೂ ಅಷ್ಟೇ ಒಬ್ಬಟ್ಟು ಮಾಡಿದರು, ಮತ್ತು ಮಾವಿನಕಾಯಿ ಚಿತ್ರಾನ್ನಕ್ಕೆ ಎಲ್ಲ ರೆಡಿ ಮಾಡಿದರು. ಸೊ ಇನ್ನೊಂದು ಆಂಟಿ ಬಂದು ಅನ್ನ ಎಲ್ಲ ಆರಾಕ್ತಾಯಿದ್ರು ಚಿತ್ರಾನ್ನ ಎಲ್ಲ ಕಲಸೋಕ್ಕೆ ಅಂತ. ಸೊ ಮಮ್ಮಿ ರಸಾಯನ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಬಾಳೆಹಣ್ಣೆಲ್ಲ ತುಂಬಾ ಇತ್ತು. ಸೊ ಅದಕ್ಕೆ ಎಲ್ಲ ಮಮ್ಮಿ ಹೆಚ್ಚುತ್ತಾಯಿದ್ರು. ರಜೆಗಳು ಬಂತು ಅಂದರೆ ಸಾಕು, ಎಲ್ಲ ಕಸಿನ್ಸು ಮೀಟ್ ಆಗ್ತೀವಿ. ಏನೋ ಒಂಥರ ಚೆನ್ನಾಗಿರುತ್ತೆ, ಎಕ್ಸೈಟ್ಮೆಂಟ್ ಇರುತ್ತೆ, ಮೀಟ್ ಆಗ್ತೀವಿ ಅಂತ ಅಂದ್ಬಿಟ್ಟು. ಸೊ ಹೋದರೆ ಎಲ್ಲರೂ ಅಡುಗೆಗಳು ಮಾಡಿಕೊಂಡು ಮತ್ತು ಒಂದೇ ಕಡೆ ರಾತ್ರಿ ಹೊತ್ತು ಮಲ್ಗೋದು. ಮತ್ತು ನಮ್ಮ ಮಮ್ಮಿ ಅಕ್ಕ ತಂಗಿಯವರೆಲ್ಲ ರಾತ್ರಿ ಎಲ್ಲ ಮಾತಾಡ್ತಾರೆ, ಒಂದು ಗಂಟೆ ಎರಡು ಗಂಟೆ ತನಕನೂ.
ಸರಿ, ಹಂಗೆ ಮಾಡಬಾರ್ದು, ಒದೆ ಕೊಡ್ತೀನಿ ನಾನು. ಖುಷಿ ಅಲ್ಲ ನಿನ್ಗೆ ಜಂಪನ್ ಜಾಕಿಗೆ? ಹ್ಮ್, ಆಟ ಆಡ್ಬೋದಾ? ಹ್ಮ್.
ಸೊ ಊಟ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಅರೌಂಡ್ ಫೋರ್ ಓ ಕ್ಲಾಕ್ ಹಾಗೆ ನಾವು ಹೊರಟ್ವಿ. ಹಾಸನದಲ್ಲೇ ಜಂಪ್ ಆ್ಯಂಡ್ ಜಾಕ್ ಅಂತ ಎಮ್ ಜಿ ರೋಡಲ್ಲಿ ಇದೆ. ಲಾಸ್ಟ್ ಇಯರು ನಾನು ನನ್ನ ಕಸಿನು ಮೂರು ಜನ ಮಕ್ಕಳು ಅಲ್ಲಿಗೆ ಕರ್ಕೊಂಡು ಹೋಗಿದ್ವಿ ಆಟ ಆಡೋಕ್ಕೆ ಅಂತ ಅಂದ್ಬಿಟ್ಟು. ತುಂಬಾ ಚೆನ್ನಾಗಿತ್ತು, ಎಂಜಾಯ್ ಮಾಡಿದರು ಮಕ್ಕಳು ಆಟ ಆಡ್ಕೊತ. ಹೋದ ಸತಿ ಹೋದಾಗ ಒನ್ ಅವರ್ಗೆ ಟೂ ಹಂಡ್ರೆಡ್ ರುಪೀಸ್ ಇತ್ತು. ಈ ಸತಿ one and half hours two hundred rupees. ಪಾರ್ಕಿಗೆಲ್ಲ ನಾನು ಯೂಶ್ವಲಿ ಕರ್ಕೊಂಡೋಗೋದು ತುಂಬಾ ಅಪರೂಪ. ಯಾಕೆಂದರೆ ಒಬ್ರಿಗೊಬ್ಬರು ತಳ್ಳಾಡ್ಕೊಂಡು ಬಿದ್ದುಬಿಡ್ತಾರೆ, ಗಾಯ ಮಾಡ್ಕೊತಾರೆ ಅಂತ ಕರ್ಕೊಂಡು ಹೋಗೋದಿಲ್ಲ. ಇಲ್ಲಾಂದರೆ ಸೇಫ್ಟಿಯಾಗಿರುತ್ತೆ, ಆಟ ಆಡ್ತಾರೆ. ಪೇರೆಂಟ್ಸ್ಗೂ ಅಷ್ಟೇ ಸ್ವಲ್ಪ ರಿಲೀಫ್ ಆಗುತ್ತೆ ಇಲ್ಲಿಗೆ ಕರ್ಕೊಂಡು ಬಂದರೆ. ಪಾರ್ಕಿಗೆಲ್ಲ ಕರ್ಕೊಂಡು ಹೋದರೆ ಅವ್ರ ಹತ್ರನೇ ನಿಂತ್ಕೋಬೇಕು, ಎಲ್ಲಿ ಬಿದ್ದುಬಿಡ್ತಾರೋ ಅಂತ ಭಯ ಆಗಿರುತ್ತೆ. ಬಟ್ ಇಲ್ಲಿ ಸೇಫ್ಟಿ ಮೆಷರ್ಸ್ ಎಲ್ಲ ಇರುತ್ತೆ. ಸೊ ನಾವು ಸತ ಸುಮ್ಮನೆ ಕೂತ್ಕೊಂಡಿದ್ವಿ, ನಾನು ನನ್ನ ಕಸಿನ್ ಪ್ರಿಯಾ, ಮಕ್ಕಳು ಆಟ ಆಡ್ತಾಯಿದ್ರು. So one and half hours ಹೆಂಗೆ ಹೋಯ್ತು ಅಂತಲೇ ಗೊತ್ತಾಗಲ್ಲ. ಮಕ್ಕಳನ್ನ ಕರೆದ್ರೆ ಬನ್ನಿ ಅಂದರು ಬರೋಕ್ಕೆ ರೆಡಿನೇ ಇಲ್ಲ. ಅಲ್ಲೊಂದು ಸ್ವಲ್ಪ ಹೊತ್ತು ಆಟ ಆಡ್ತೀವಿ, ಇಲ್ಲೊಂದು ಸ್ವಲ್ಪ ಹೊತ್ತು ಆಟ ಆಡ್ತೀವಿ ಅಂತ ಆಟ ಆಡ್ತಾಯಿದ್ರು. ಕಿಚನ್ ಸೆಟ್ಟು ಎಲ್ಲ ಇತ್ತು, ಮತ್ತು ಗೊಂಬೆಗಳೆಲ್ಲ ಇತ್ತು. ಸೊ ಅವ್ರಿಗೆಲ್ಲ ಊಟ ಮಾಡಿಸೋದು, ಸ್ನಾನ ಮಾಡಿಸೋದು, ಅದನ್ನೆಲ್ಲ ಆಟ ಆಡ್ತಾಯಿದ್ರು ಮಕ್ಕಳು. ಮತ್ತು ಅಲ್ಲಿ ತುಂಬ ಬಾಲ್ಸ್ ಇದೆಯಲ್ಲ, ಅದನ್ನೆಲ್ಲ ಮೈ ಮೇಲೆ ಹಾಕ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ತಾಯಿದ್ರು.
ನೋಡಲಿ ಚುಕ್ಕಿ ಎಲ್ಲ ಇದೆ. ಅಲ್ಲೊಂದಿದೆ ನೋಡು, ಪಿಂಕ್ ಕಲರ್ದು ಪಿಂಕ್ ಒಂದಿದೆ ನೋಡು.
ಸೊ ಮಕ್ಕಳು ಒನ್ ಆ್ಯಂಡ್ ಹಾಫ್ ಅವರ್ಸು ಚೆನ್ನಾಗಿ ಆಟ ಆಡಿದರು. ಆಟ ಆಡ್ಬೇಕಾದ್ರೆ ಬಾಯಾರಿಕೆನೂ ಗೊತ್ತಾಗಿಲ್ಲ, ಹಸಿವು ಸತ ಗೊತ್ತಾಗಿಲ್ಲ. ನಾವು ಯಾವಾಗ ಟೈಮ್ ಆಯಿತು ಬನ್ನಿ ಸಾಕು ಅಂತ ಹೇಳಿದ್ದೆ ತಡ, ಅಮ್ಮ ಹಸಿವು ಏನಾದ್ರು ಕೊಡು ತಿನ್ನೋಕ್ಕೆ ಅಂತ ಕೇಳ್ತಾಯಿದ್ರು. ಕೆಳಗಡೆನೆ ಅಂಗಡಿ ಇತ್ತು, ಸ್ಯಾಂಡ್ವಿಚಸ್ಸು, ಮಿಲ್ಕ್ ಶೇಕ್ಸು ಎಲ್ಲ ಸಿಗುವಂಥ ಅಂಗಡಿ. ಅಲ್ಲಿಗೆ ಕರ್ಕೊಂಡು ಹೋದ್ವಿ. ನನ್ನ ಮಕ್ಕಳಿಗೆ ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಅಂದರೆ ತುಂಬಾ ಇಷ್ಟ. ನನ್ನ ಕಸಿನ್ ಮಗಳಿಗೆ ಸ್ಯಾಂಡ್ವಿಚಸ್ ಅಂದರೆ ಇಷ್ಟ ಅಂತ ಅವಳು ಕಾರ್ನ್ ಸ್ಯಾಂಡ್ವಿಚ್ನ ಆರ್ಡರ್ ಮಾಡಿದರು. ನಮಗೆ ಓರಿಯೋ ಮಿಲ್ಕ್ ಶೇಕು ಮತ್ತು ವೆಜ್ ಗ್ರಿಲ್ ಸ್ಯಾಂಡ್ವಿಚ್ನ ನಾವು ಆರ್ಡರ್ ಮಾಡಿದ್ವಿ. ಸೊ ಅಲ್ಲೇ ಪಕ್ಕದಲ್ಲೇ ಮೆಹಂದಿ ಹಾಕೋರು ಇದ್ದರು. ನನ್ನ ಮಕ್ಕಳಿಗೆ, ನನ್ನ ಕಸಿನ್ ಮಗಳಿಗೆ, ಮೂರೂ ಜನಕ್ಕೆ ಮೆಹಂದಿ ಅಂದರೆ ಸಖತ್ ಇಷ್ಟ. ನನ್ನ ಕಸಿನ್ ಮಗಳು ಯಾವಾಗಲೂ ಫ್ಯಾನ್ಸಿ ಸ್ಟೋರ್ಸ್ ಹತ್ರ ಹೋಗಿ ಬಿಡಿಸ್ಕೊತಾ ಇರ್ತಾಳಂತೆ ಒಂದು ಕೈಗೆ. ನನ್ನ ಮಕ್ಕಳಿಗೆ ಇದೇ ಫಸ್ಟ್ ಟೈಮು ಮೆಹಂದಿ ಹಾಕೋರ ಹತ್ರ ನಾನು ಬಿಡಿಸ್ತಾ ಇರೋದು. ಯೂಶ್ವಲಿ ನಾನೇ ಮನೆಯಲ್ಲೇ ಸುಮ್ಮನೆ ನನಗೆ ಹೆಂಗೆ ಬರುತ್ತೋ ಹಂಗೆ ಬಿಡಿಸ್ತಾ ಇದ್ದೆ. ನನಗೆ ಅಷ್ಟು ನೀಟಾಗಿ ಬರೋದಿಲ್ಲ. ನಾನು ಹಿಂದಿನ ವ್ಲಾಗ್ಸಲ್ಲೂ ತೋರಿಸಿದ್ದೆ.
ಸೊ ಒಂದು ಕೈಗೆ ಫಿಫ್ಟಿ ರುಪೀಸ್ ಅಂತ ಹೇಳಿದರು. ಬ್ಯಾಂಗ್ಳೂರಲ್ಲೆಲ್ಲ ಹಂಡ್ರೆಡ್ ರುಪೀಸು, ಬಟ್ ಹಾಸನದಲ್ಲಿ ಫಿಫ್ಟಿ ರುಪೀಸು. ಸೊ ಅವ್ರಿಗೆ ಎರಡು ಕೈಗೂ ಹಾಕಿಸ್ಬೇಕು ಅಂತ ತುಂಬ ಇಷ್ಟ, ಬಟ್ ನಾವು ಹೇಳಿದ್ವಿ ಒಂದೇ ಕೈಗೆ ಸಾಕು ಅಂತ.
ದೂರ ದೂರ ಇರಬೇಕು, ನಿಮ್ ನಿಮ್ ಕೈಗಳು ನಿಮ್ ನಿಮ್ಮ ಹತ್ರ ಇರ್ಬೇಕು.
ನಗ ನೋಡೋಳ್ಗೆ.
ಏಲಕ್ಕಿ ತಿನ್ಬೇಕು.
ಸೊ ಅಲ್ಲಿಂದ ನಾವು ಡೈರೆಕ್ಟಾಗಿ ಗೋಲ್ಡ್ ಶಾಪಿಗೆ ಹೋದ್ವಿ. ಹಾಸನದಲ್ಲಿ ಈ ಗೋಲ್ಡ್ ಶಾಪು ತುಂಬಾ famous, S R S jewellers ಅಂತ. ಮಮ್ಮಿ ಚಿಕ್ಕೋರಿದ್ದಾಗಿಂದನೂ ಗೋಲ್ಡ್ ಏನಾದ್ರು ತೊಗೋಬೇಕಂದ್ರೆ ಇದೇ ಅಂಗಡಿಯಲ್ಲಿ ಅವರು ತಗೊಳ್ಳೋದು. ಹಾಸನ ಸುತ್ತಮುತ್ತ ಯಾರ್ಯಾರು ಇರ್ತಾರೋ ಎಲ್ಲರಿಗೂ ಗೊತ್ತಿರುತ್ತೆ ಇದು ಎಸ್ ಆರ್ ಎಸ್ ಜ್ಯುವೆಲರ್ಸ್ ಅಂತ. ಸೊ ನಮ್ಮ ಆಂಟಿ ಏನೋ ಬ್ಯಾಂಗಲ್ಸ್ ಏನಾದ್ರು ತೊಗೋಬೇಕು ಅಂತ ನೋಡ್ತಾಯಿದ್ರು. ಸೊ ಹೆಂಗಸರು ಗೋಲ್ಡ್ ಶಾಪಿಗೆ ಹೋಗಿದ ತಕ್ಷಣವೇ ಬೇರೆ ಕಡೆ ಗಮನನೇ ಇರೋದಿಲ್ಲ, ಗೋಲ್ಡ್ ಕಡೆನೇ ಫುಲ್ ಗಮನ. ನನಗೆ ವೀಡಿಯೋ ಮಾಡ್ಕೊತೀನಿ ಸ್ವಲ್ಪ ಜಾಗ ಬಿಡಿ ಅಂದರು, ಅಲ್ಲಿ ಬಿಡಲೇ ಇಲ್ಲ, ಅವರೇ ನೋಡ್ಕೊತಾನೇ ಇದ್ದರು. ಸೊ ಸಿಂಗಲ್ ಬಳೆನ ನಮ್ಮ ಆಂಟಿ ನೋಡ್ತಾಯಿದ್ರು. ಸೊ ನಾನು ನಮ್ಮ ಆಂಟಿ ಮಗಳು ಸುಮ್ಮನೆ ಕುತ್ಕೊಂಡಿದ್ವಿ. ಮಕ್ಕಳನ್ನ ಆಟ ಆಡ್ತಾಯಿದ್ರು ಮಕ್ಕಳನ್ನ, ಅವ್ರನ್ನ ನೋಡಿಕೊಂಡು ನಾವು ಸುಮ್ಮನೆ ಕುತ್ಕೊಂಡಿದ್ವಿ. ತುಂಬಾ ರಶ್ ಇತ್ತು ಅಲ್ಲಿ.
ಪ್ರಿಯಾ, ಅವ್ರ ಮೂರು ಜನ ಅಕ್ಕ ತಂಗಿಯರು ಒಡವೆ ನೋಡ್ತಾ ಇದ್ದಾರೆ. ನಾವಿಬ್ರು ಸುಮ್ಮನೆ ಕೂತಿದ್ದೀವಿ ನಮ್ಮ ಮಕ್ಳು ನೋಡ್ಕೊಂಡು. ಒಡವೆ ಗಿಡವೆ ಏನು ನೋಡ್ತಾ ಇಲ್ಲ, ಸುಮ್ಮನೆ ಕೂತಿದ್ದೀವಿ ನಾವು. ಆ ಕಡೆ ಹೋದ್ರೆ ಇವ್ರು ಗಲಾಟೆ ಮಾಡ್ತಾರೆ ಅಂತ ನಾವು ಸುಮ್ಮನೆ ಕೂತಿದ್ದೀವಿ ಅಲ್ವಾ ಪ್ರಿಯಾ? ನಮ್ದು ಇದು ಟಾಸ್ಕ್.
ಒಡವೆ ನೋಡೋದಿರ್ಲಿ, ರೇಟ್ ಕೇಳಿ ನೋಡ್ಕೊ ಹೋಗಿದಾಗಿದೆ. ತುಂಬಾ ಸಾವಿರ ಇದೆ.
ಸೊ ಫೈನಲಿ ಆಂಟಿ ಒಂದು ಬ್ಯಾಂಗಲ್ನ ಸೆಲೆಕ್ಟ್ ಮಾಡಿದರು. ಬಟ್ ಅದನ್ನು ತೋರ್ಸೋದೇ ನಾನು ಮರ್ತೇ ಹೋಯಿತು. ಇನ್ನೊಂದು ಆಂಟಿ ಆರ್ಡ್ರ್ ಕೊಟ್ಟಿದ್ದರು ಬೇರೆ ಥರ ಮಾಡ್ಸೋಕ್ಕೆ ಅಂತ. ಸೊ ಮಮ್ಮಿ ಮಕ್ಕಳಿಗೆ ಓಲೆ ಕೊಡ್ಸೋಣ ಅಂತ ಅಂದ್ಬಿಟ್ಟು ನಾವು ನೋಡ್ತಾ ಇದ್ವಿ. ಚೆನ್ನಾಗಿತ್ತು ಮಕ್ಕಳಿಗೆ ಡೈಲಿ ವೇರ್ಗೆ ಹಾಕೋಕ್ಕೆ ಅಂತ. ಬಟ್ ಇವಾಗಲ್ಲ, ಇವಾಗ ಅವ್ರಿಗೆ ಲೋಲಾಕ್ ಹಾಕಿದ್ದೀನಿ. ನೆಕ್ಸ್ಟ್ ಸ್ವಲ್ಪ ದೊಡ್ಡವರಾದ್ಮೇಲೆ ಹಾಕ್ಬೋದು ಅಂತ ತೊಗೊಂಡ್ವಿ ಕೂಡ. ಅದಾದಮೇಲೆ ನಾನು ಕಾಲುಂಗುರನ ತೊಗೊಂಡೆ. ನಂದು ಕಟ್ಟಾಗೋಗ್ಬಿಟ್ಟಿತ್ತು ಕಾಲುಂಗುರ. ಸೊ ಅದಕ್ಕೆ ಸಿಂಪಲ್ಲಾಗಿ ಒಂದು ಒಂದೇ ಸುತ್ತಿಂದು ತೊಗೊಂಡೆ. ನನಗೆ ತುಂಬ ದೊಡ್ಡ ದೊಡ್ಡದು ಹಾಕೊಳ್ಳೋಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ. ಸೊ ರೇಟು ಅಷ್ಟೇ ತುಂಬಾ ಜಾಸ್ತಿ ಇತ್ತು, ಚಿನ್ನದ್ದೇ ಮತ್ತು ಬೆಳ್ಳಿದು ಕೂಡ.
ಏ ಪಾಪು, ಈ ಕಡೆ ಬನ್ನಿ.
So gold shopping ಎಲ್ಲ ಮಾಡಿದ್ರೆ ಟೈಮ್ ಆಗೇ ಹೋಗುತ್ತೆ. ಸೊ ಏಯ್ಟ್ ಥರ್ಟಿ ಆಗೇ ಹೋಯಿತು, ಏಯ್ಟ್ ಥರ್ಟಿ ನೈನ್ ಓ ಕ್ಲಾಕು. ನಾವು ಅಲ್ಲಿಂದ ಡೈರೆಕ್ಟಾಗಿ ಹೋಟೆಲ್ಗೆ ಹೋದ್ವಿ. ಮಲ್ಲಿಗೆ ರೆಸಿಡೆನ್ಸಿ ಅಂತ ಹಾಸನದಲ್ಲಿ, ತುಂಬ ಚೆನ್ನಾಗಿದೆ ಟೇಸ್ಟ್ ಎಲ್ಲ. ಸೊ ಎಲ್ಲರೂ ಸ್ಟಾರ್ಟರ್ಸು, ಮೇನ್ ಕೋರ್ಸು ಎಲ್ಲ ಆರ್ಡರ್ ಮಾಡಿಕೊಂಡು ತಿಂದ್ವಿ. ಮಕ್ಕಳಿಗೆ ಫ್ರೆಂಚ್ ಫ್ರೈಸು, ಪಾನಿಪುರಿ ಎಲ್ಲ ತುಂಬಾ ಇಷ್ಟ ಅಂತ ಅವ್ರಿಗೆ ಅದನ್ನು ಆರ್ಡರ್ ಮಾಡಿದ್ವಿ. ಸೊ ಆರ್ಡರ್ ಮಾಡಿಕೊಂಡು ತಿಂದ್ಕೊಂಡು ಹೋಗೋಷ್ಟಿಗೆ ಮನೆಗೆ ಅರೌಂಡ್ ಟೆನ್ ಓ ಕ್ಲಾಕ್ ಆಗೇ ಹೋಯಿತು. ಸೊ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಹೋಗಿದ್ದು ಶಾರ್ಟ್ ಟ್ರಿಪ್ ಆದ್ರೂ ಕಸಿನ್ಸ್ ಜೊತೆ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಅದ್ರದ್ದು ನೆಕ್ಸ್ಟ್ ಡೇ ನಾವು ಬ್ಯಾಂಗ್ಳೂರಿಗೆ ವಾಪಸ್ ಬಂದ್ವಿ. ತುಂಬ ಹಿಂಸೆ ಮಾಡಿದರು ಆಂಟಿ, ಹೋಗ್ರಂತ್ರಿ ಇನ್ನೊಂದು ಟೂ ಡೇಸ್ ಬಿಟ್ಟು ಅಂತ. ಬಟ್ ಇಲ್ಲ, ಡ್ಯಾಡಿನೆಲ್ಲ ಬಿಟ್ಟು ಬಂದಿದ್ವಲ್ಲ, ಸೊ ಅದಕ್ಕೆ ಹೋಗೋಣ, ನೆಕ್ಸ್ಟ್ ಇನ್ನೊಂದು ಸತಿ ಬರ್ತೀವಿ ಅಂತ ಹೇಳಿದ್ವಿ.